ಭೂ ಆಘಾತ ವಾಯು ಆಘಾತ ಲಕ್ಷಣಗಳು ಭಾಳ ಇದ್ದಾವೆ ಈ ಸಂವತ್ಸರದಲ್ಲಿ ಈಗ ಜಲ ಆಘಾತ ಆಗ್ತಾಯಿದೆ ಇದು ಇನ್ನೂ ಶ್ರಾವಣದ ಇನ್ನೊಂದು ವಾರಿ ಆಗೋ ಲಕ್ಷಣ ಇದೆ ಕಾರ್ತೀಕ್ದ್ರಿಗೂ ಆಗಾಗ ಬಂದೋಗ ಲಕ್ಷಣ ಇದೆ ಆನಂತರ ಭೂ ಆಘಾತ ನಡುಗ್ತಕ್ಕಂಥದ್ದು ಆಮೇಲೆ ಭೂಮಿ ತೊಂದರೆ ಕೊಡ್ತಕ್ಕಂಥದ್ದು ಕುಶಿತಕ್ಕಂಥದ್ದು ದೊಡ್ಡ ದೊಡ್ಡ ನಗರಗಳಲ್ಲಿ ಕಟ್ಟಡಗಳು ಅಪಾಯ ಆಗ್ತಕ್ಕಂಥದ್ದು ಆಮೇಲೆ ವಾಯು ಆಘಾತ ಗಾಳಿಯಿಂದಲೂ ಆಗಲೇ ಆಗಿದೆ ಈ ಸಂಬಂಧ ಕಡೆಯೂ ವಾಯು ಆಘಾತವೂ ಇದೆ ಇದು ಭಾಳ ಎಚ್ಚರವಾಗಿರಬೇಕು ವಿಶೇಷವಾಗಿ ಜಗತ್ತು ಕಂಡರಿಯದ ಆಘಾತ ಒಂದು ಆಗುವ ಲಕ್ಷಣ ಇದೆ ಅದು ಮುಂದೆ ಹೇಳ್ತೀನಿ ಈ ವಿಶೇಷವಾಗಿ ಈ ಕನ್ನಡನಾಡು ಅಥವಾ ಈ ಭಾರತ ದೇಶದಲ್ಲಿ ಬಹಳಷ್ಟು ಭಾಗಕ್ಕೆ ದೇಶಗಳಿಗೆ ಸುಸಜ್ಞಿತವಾಗಿ ಧರ್ಮ ಚಿಂತನೆ ಸನ್ಯಾಸಿ ಜೀವನ ಮಠಮಾನ್ಯಗಳಿಗೆ ಒಂದು ಯೋಗ್ಯ ಮರಿಗಳನ್ನು ಕೊಡ್ತಕ್ಕಂಥ ಸ್ಥಾನ ಶಿವಯೋಗಿ ಮಂದಿರ ಕುಮಾರಸ್ವಾಮಿಗಳು ಸ್ಥಾಪನೆ ಆಗಿರತಕ್ಕಂಥದ್ದು ನೂರು ವರ್ಷಕ್ಕೂ ಮೇಲಾಯಿತು ಇವತ್ತು ಅಲ್ಲಿ ಬಹಳವಾದ ಜನ ನುಗ್ಗಿ ಅಪಾಯವಾಗಿದೆ ನೂರಾರು ಕೋಟಿ ಆ ಒಂದು ಪ ಸಂಸ್ಥೆಗೆ ನಷ್ಟವಾಗಿದೆ ಕಂಗಲಾಗಿದ್ದರೆ ಜನಗಳೆಲ್ಲ ಮತ್ತು ಪಾಠ ಪ್ರವಚನ ತೊಂದರೆಯಾಗಿದೆ ದಾಸೋಹ ಹೋಗಿದೆ ಆನಂತರ ಭಸ್ಮ ಈ ಭಸ್ಮತ ಕಾರ್ಖಾನೆ ಹೋಗಿದೆ ನಿರಾಶ್ರಿತ ಆಗಿದ್ದಾರೆ ಹಾಗಾಗಿ ಹತ್ತ ಕಡೆ ಭಾಳ ಗಮನ ಹರಿಸಬೇಕಾಗಿದೆ ಇವತ್ತು ನಾವು ಹೋಗಿ ಬಂದ್ವಿ ಅದು ಒಂದು ಸಂಸ್ಥೆ ಸಾರ್ವಜನಿಕವಾಗಿ ಧಾರ್ಮಿಕ ಸಂಸ್ಥೆ ಹತ್ತ ಕಡೆ ನೀವೆಲ್ಲ ಸ್ವಲ್ಪ ಪ್ರಚಾರ ಮಾಡಿ ಸಹಕಾರ ಕೊಟ್ಟರೆ ಸರ್ಕಾರ ಕಂಡು ತೆರೆಯುವಂತೆ ಮಾಡಬೇಕು ಅಂತ ಈ ಮೂಲಕ ನಿಮಗೆ ಸೂಚನೆ ಬಯಸ್ತೀನಿ ಇಲ್ಲೇದಲ್ಲಿ ಬಿಟ್ಟಿದ್ದೆ ನಾನು ಗೊತ್ತಿತ್ತಲ್ಲ ನಿಮಗೆಲ್ಲ ಒಂದು ಪಕ್ಷ ಬರುತ್ತೆ ಆಳುತ್ತೆ ಬಹುಮತ ಬರುತ್ತೆ ಸರ್ಕಾರ ರಚಿಸುತ್ತೆ ಯಾರ ಅವಶ್ಯಕತೆ ಇಲ್ಲ ಮುಂದೆ ಒಂದು ಹೇಳ್ದು ಹೇಳದೆ ಅವಘಡ ಆಗ್ತದೆ ದುರಂತ ಆಗ್ತದೆ ಅಂತ ಆತಲ್ಲ ಮೊನ್ನೆ ಎರಡು ಜನ ಸತ್ರು ಇನ್ನೂ ಲಕ್ಷಣ ಇದೆ ಈ ವರ್ಷ ಸಂವತ್ಸರದಲ್ಲಿ ಅಚಾನಕ್ಕಾಗಿ ಸಾವುಗಳು ನೋವುಗಳು ದುಃಖಗಳು ಬರ್ತವೆ ಗುಡುಗು ಮಿಂಚು ಗಾಳಿ ಮಳೆಯೂ ಭಾಳ ಬರುತ್ತೆ ಎರಡು ಮೂರು ರಾಷ್ಟ್ರಗಳು ನೀರಿನಿಂದ ಕೊಚ್ಚಿ ಹೋಗ್ತವೆ ಎಲ್ಲೋ ನಡಿತಕ್ಕಂಥ ಬಾಂಬು ವಾಯು ಭಾರತದ ಮೇಲೆ ಬಂದು ಇಲ್ಲಿ ಜನಗಳಿಗೆ ಸಾವು ನೋವನ್ನು ಕೊಡ್ತಾನೆ ಆ ದೃಷ್ಟಿಯಿಂದ ಆಧ್ಯಾತ್ಮಿಕ ರಾಷ್ಟ್ರ ರಾಜಕಾರಣ ರಾಜ್ಯದ್ದು ಹೇಳಿದ್ದೀನಿ ಬರಲಿ ಹೇಳ್ತೀನಿ